ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಆರ್ ಟಿ ಹಾಗೂ VEagle Eyes T V YouTuber. ಇವತ್ತಿನ ದಿನ ವಿಶೇಷತೆ ಏನಪ್ಪಾ ಅಂದ್ರೆ ಗುರುಪೌರ್ಣಿಮೆ ದಿವಸ. ಗುರುಪೌರ್ಣಿಮೆ ದಿವಸ ಯಾವುದಾದ್ರೂ ಒಂದು ಗುರುವಿನ ಒಂದು ದೇವಾಲಯಕ್ಕೆ ಅಥವಾ ಒಂದು ಗುರುವಿನ ಒಂದು ದರ್ಶನ ಮಾಡಬೇಕು ಅಂತ ಒಂದು ಪದ್ಧತಿ ಇದೆ. ದಯವಿಟ್ಟು ನಾನು ಹಾಗಾಗಿ ಈ ಒಂದು ಪದ್ಧತಿಯನ್ನು ಪಾಲಿಸೋದಕ್ಕೆ ನಾನು ಇವತ್ತಿನ ದಿನ ನಮ್ಮ ಆನೇಕಲ್ ತಾಲೂಕಿನ ಜಕ್ಕನಹಳ್ಳಿ ಗ್ರಾಮದ ಲೇಔಟ್ನಲ್ಲಿ ಪಕ್ಕದ ಲೇಔಟ್ನಲ್ಲಿರುವಂತಹ ಈ ಒಂದು ಸುಂದರವಾದಂತಹ ಶಿರ್ಡಿ ಸಾಯಿಬಾಬಾ ದೇವಾಲಯಕ್ಕೆ ಬಂದಿದ್ದೀನಿ. ಈ ಒಂದು ದೇವಾಲಯದ ಅದ್ಭುತ ಹಾಗೂ ವಿಚಾರಗಳ ಬಗ್ಗೆ ನೋಡೋಣ ಹಾಗೂ ಈ ಒಂದು ಇದರ ಬಗ್ಗೆ ಮಾತಾಡೋಣ, ನೋಡ್ಕೊಂಬರೋಣ ಬನ್ನಿ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಹರೀಶ್ ಕುಮಾರ್ ಅಂತ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಈ ಒಂದು ದೇವಾಲಯಕ್ಕೆ?
ನಾವು ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಬರ್ತಾ ಇದ್ದೀವಿ. ದೇವಸ್ಥಾನ ಓಪನ್ ಬರ್ತಾ ಇದ್ದೀವಿ. ದೇವಸ್ಥಾನ ತುಂಬ ಪ್ರಸಿದ್ಧಿ ಪಡೆದಿದೆ. ಇದು ಸುರಗಜಕ್ಕನಹಳ್ಳಿ ಹಳ್ಳಿಯಿಂದ ಕಡವೆ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿದೆ. ತುಂಬ ಸಂಖ್ಯೆ ಇದೆ ದೇವರು. ಇವತ್ತು ಗುರುಪೂರ್ಣಿಮೆ ಪ್ರಯುಕ್ತ ನಾವು ಫ್ಯಾಮಿಲಿ ಫುಲ್ ಬಂದಿದ್ದೀವಿ. ಬಹಳ ಒಳ್ಳೇದಾಗುತ್ತೆ. ಜನ ಭಕ್ತರು ಬಂದೇ ಬರ್ತಾರೆ ಇಲ್ಲಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗುತ್ತೆ.
ಓಕೆ, ಇಲ್ಲಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಬಹಳ ಚೆನ್ನಾಗಿದೆ ಅಂತ ಕೇಳಿದ್ದೀರಿ.
ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆಗಳೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿ ಗುರುವಾರನೂ ವಿಶೇಷ ಪೂಜೆಗಳಿರುತ್ತೆ. ಗುರುಪೌರ್ಣಿಮೆ ಇರೋದ್ರಿಂದ ವಿಶೇಷ ಪೂಜೆ ಇರ್ತದೆ. ಅನ್ನ ಸಂತರ್ಪಣೆ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಪ್ರತಿ ಗುರುವಾರನೂ ಬರ್ತೀರಾ ನೀವು?
ಪ್ರತಿ ಗುರುವಾರ ಬರಲ್ಲ, ವಿಶೇಷ ದಿನಗಳು ಬರ್ತದೆ.
ಓಕೆ, ನಮ್ಮ VEagle Eyes T V ಬಂದು ಮಾತಾಡೋದಕ್ಕೆ ತುಂಬ ಧನ್ಯವಾದಗಳು. ಮೇಡಮ್, ತಮ್ಮ ಹೆಸರು?
ದರ್ಶನ ಗಾಯತ್ರಿ ಅಂತ ಹೇಳ್ಬಿಟ್ಟು, ಇಲ್ಲೇ ಒಂದ್ ಕಳಶಾಪುರ ನಮ್ದು. ಸುಮಾರು ಒಂದು ಐದು ವರ್ಷದಿಂದ ಬರ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ಎಲ್ಲ ನಡ್ಸ್ಕೊಡ್ತಾರೆ. ದೇವಸ್ಥಾನದಲ್ಲೂ ಅಷ್ಟೇ, ಈ ಸುತ್ತಮುತ್ತಲು ಎಲ್ಲೂ ಇಲ್ಲ ಸಾಯಿಬಾಬಾ ದೇವಸ್ಥಾನ. ಅದರಿಂದ ಜನ ತುಂಬಾ ಬರ್ತಾರೆ. ತುಂಬಾನೇ ಅನುಕೂಲ ಆಗಿದೆ ಇಲ್ಲಿ ಎಲ್ಲರಿಗೂ. ಹಾ, ಪ್ರಸಾದ, ಹಾ, ಟೈಮ್ ಗುರುವಾರ ಗುರುವಾರ ಪ್ರಸಾದನೂ ಇರುತ್ತೆ.
ಎಲ್ಲರಿಗೂ ಅನುಕೂಲ ಆಗಿದೆ.
ಚೆನ್ನಾಗಿ ಎಲ್ಲ ಮಾಡ್ತಾರೆ.
ಬಹಳ ವಿಶೇಷವಾಗಿ ನೀವು ಫ್ಯಾಮಿಲಿ ಜೊತೆ ಎಲ್ಲ ಗುರುವಾರದ ಹೊತ್ತು ಪ್ರತಿ ವಾರನೂ ಬಂದು ಹೋಗ್ತೀರಾ ನೀವು.
ಹೌದೌದು, ಹಾ, ಪ್ರತಿ ವಾರನೂ ಬರ್ತೀವಿ, ಮಿಸ್ ಮಾಡಲ್ಲ.
ಓಕೆ
ಚೆನ್ನಾಗಿ ಎಲ್ಲ ಇಷ್ಟ ಆಗಿದೆ ನಮ್ಗೆ.
okay thank you madam, thank you. Sir, ತಮ್ಮ ಹೆಸರು?
ನನ್ನ ಹೆಸರು ಮುನ್ರಾಜ್ ಅಂತೇಳಿ. ಈ
ನೀವು ಇಲ್ಲೇನು ಟ್ರಸ್ಟಿ ಆಗಿದ್ದೀರಾ,
ಈ ದೇವಸ್ಥಾನದ ಸದಸ್ಯರಾಗಿದ್ದೀವಿ.
ಸದಸ್ಯರಾಗಿದ್ದೀರಾ?
ಮತ್ತೆ ಈ ದೇವಸ್ಥಾನ ಸುಮಾರು ಐದು ವರ್ಷಗಳಾಯಿತು ಇಲ್ಲಿ ಪ್ರತಿಷ್ಠಾಪನೆ ಆಗಿ.
ಹಾಂ, ಓಕೆ.
ಪ್ರಶಾಂತಿ ಗ್ರೂಪ್ ಆಫ್ ಡೆವಲಪರ್ಸ್ ಅವರು ಮತ್ತು ನಮ್ಮ ಸ್ಥಳೀಯರ ಮುಖಾಂತರ ಸಹಾಯದೊಂದಿಗೆ ಸೊಪ್ಪಳ್ಳಿ ಮತ್ತು ಸೂರ್ಯಚಕ್ರಳ್ಳಿ ಮಧ್ಯೆ ಸ್ಥಾಪನೆ ಮಾಡಿ ಟ್ರಸ್ಟಿಂದಲೇ ಎಲ್ಲ ಈ ವ್ಯವಸ್ಥೆನ ಯಾರಿಂದ ನಾವು ಏನು ವಸೂಲಿ ಮಾಡ್ತಾ ಇಲ್ಲ, ಟ್ರಸ್ಟಿಂದಲೇ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮತ್ತೆ ಪ್ರತಿ ಗುರುವಾರ ಅನ್ನದಾನ ಎಲ್ಲ ಇರುತ್ತೆ. ಆಮೇಲೆ ಪ್ರತಿ ವಿಶೇಷ ದಿನಗಳಲ್ಲೂ ಇರುತ್ತೆ. ಆ ಗುರುಪೌರ್ಣಿಮೆ ದಿವಸ ವಿಶೇಷವಾಗಿ ಭಕ್ತರಿಗೆ ಊಟದ ವ್ಯವಸ್ಥೆ, ಪೂಜೆ ವ್ಯವಸ್ಥೆ ಎಲ್ಲ ಮಾಡಿ ತುಂಬಾ ವಿಶೇಷವಾಗಿರ್ತದೆ. ಸಾರ್ವಜನಿಕರು ಇದನ್ನ ಸದುಪಯೋಗ ಪಡಬೇಕು, ಬಾಬಾ ಆಶೀರ್ವಾದದಲ್ಲಿ ಪಡ್ಕೋಬೇಕು ಅಂತ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ.
ಇಲ್ಲ, ಐದು ವರ್ಷಗಳಿಂದ ಇದು ಸ್ಥಾಪನೆ ಆಗಿದೆಯಾ ಇದು?
ಹ್ಮ್
ಐದು ವರ್ಷಗಳಿಂದ. ಓಕೆ, ನಿಮ್ಮ ಟ್ರಸ್ಟಿ ಇದರಲ್ಲಿ ನಿಮ್ಮ ಮೆಂಬರ್ಸ್ ಎಷ್ಟು ಜನ ಇದ್ದೀರಾ ನೀವೆಲ್ಲ ಇದರಲ್ಲಿ?
ನಾವು ಮೆಂಬರ್ಸು ಹೆಸರು ಮಾತ್ರ ಹನ್ನೊಂದು ಜನ, ಬಟ್ ಸೇವೆ ಸುಮಾರು ಜನ ಮಾಡ್ತಾ ಇದ್ದಾರೆ.
ಹಾ. ಹಾ, ಓಕೆ ಓಕೆ. ನಿಮ್ಮ ಹಳ್ಳಿಯ ಸುತ್ತಮುತ್ತಲ ಗ್ರಾಮಸ್ಥರು ಹಾ ಈ ಒಂದು ಕಾರ್ಯಕ್ರಮ ವಿಜೃಂಭಣೆ ನಡ್ಕೊಂಡು ಹೋಗ್ತಾ ಇದೆ.
ಸುತ್ತಮುತ್ತ ಗ್ರಾಮ ಸಹಕಾರದೊಂದಿಗೆ ಬಹಳ ವಿಜೃಂಭಣೆ ಕಾರ್ಯಕ್ರಮ ಯಶಸ್ವಿ ನಡೀತಾ ಇದೆ.
ಓಕೆ, ಧನ್ಯವಾದಗಳು. ಆಯ್ತಾ?
ತಮ್ಮ ಹೆಸರು ಶಿವಾನಂದ ರೆಡ್ಡಿ ಅಂತ, ಆನೇಕಲ್ ತಾಲೂಕು ವಿದ್ಯುತ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ. ನಾವು ದಕ್ಷಿಣ ಶಿರ್ಡಿ ಸುಲ್ಜಕ್ನಹಳ್ಳಿಯಲ್ಲಿ ದಕ್ಷಿಣ ಶಿರ್ಡಿ ಟೆಂಪಲ್ ಕಟ್ಟಿ ಐದು ವರ್ಷ ಆಗಿದೆ. ಐದು ವರ್ಷದಿಂದ ಇದು ಐದನೇ ವರ್ಷ ಗುರುಪೌರ್ಣಮಿ. ವರ್ಷ ವರ್ಷನೂ ಜನ ಜಾಸ್ತಿ ಭಕ್ತರು ಬರ್ತಾ ಇದ್ದಾರೆ. ಗುರುವಾರ ಗುರುವಾರ ಪೂಜೆಗೆ ಒಂದು ಮುನ್ನೂರಿಂದ ಎಂಟುನೂರು ಜನ ಬರ್ತಾರೆ ಬೆಳಿಗ್ಗೆ ಸಾಯಂಕಾಲ. ಪೂಜೆಯನ್ನು ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ಈಗ ವಾರ್ಷಿಕೋತ್ಸವ ಮಾಡ್ತೀವಿ, ಗುರುಪೌರ್ಣಮಿ ಮಾಡ್ತೀವಿ, ಕೆಲವೆಲ್ಲನೂ ಏನು ಸಾಯಿಬಾಬಾಗೆ ಏನೇನು ಮಾಡಬೇಕು ಪೂಜೆಗಳು ಎಲ್ಲನೂ ನೆರವೇರಿಸ್ತೀವಿ, ಮಾಡ್ತೀವಿ. ಭಕ್ತರು ಅದೇ ಥರ ಬರ್ತಾರೆ ನಮ್ಮ ದೇವಸ್ಥಾನಕ್ಕೆ ಬಂದು ಪ್ರಸಾದ ತಗೊಂಡು ದೇವ್ರ ದರ್ಶನ ಪಡೆದು ಎಲ್ಲ ಭಕ್ತರು ಸಹಕಾರ ಮಾಡಿ ನಮಗೆ ಹೋಗ್ತಾರೆ.
ಓಕೆ, ತುಂಬ ಓಕೆ, ಧನ್ಯವಾದಗಳು ಸರ್.
ಚೆನ್ನಾಗಿ ನಡೀತಾ ಇದೆ.
ತಮ್ಮ ಹೆಸರು?
ನನ್ನ ಹೆಸರು ನಾಗರಾಜ್ ಅಂತೇಳಿ.
ನೀವು ಇಲ್ಲಿ ಎಷ್ಟು ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ ನೀವು?
ನಾನು ಪ್ರತಿ ವರ್ಷನೂ ಬರ್ತಾ ಇದ್ದೀನಿ ನಾನು.
ಪ್ರತಿ ವರ್ಷ.
ಹೌದು, ಸುಮಾರು ಒಂದು ಐದು ಐದು ವರ್ಷ ಆಗಿದೆ.
ಇಲ್ಲಿ ಓಪನ್ ಆಗಿ ಎಷ್ಟು ವರ್ಷ ಆಯ್ತು ಇಲ್ಲಿ? ಐದು ವರ್ಷ.
ಹೌದು
ಐದು ವರ್ಷದಿಂದ ನೀವು ಒಂದು ಬಂದು ಇಲ್ಲಿ ಸೇವೆ ಸಲ್ಲಿಸಿ ಹೋಗ್ತಾ ಇದ್ದೀರಾ. ಪ್ರತಿ ಒಂದು ಪೌರ್ಣಮಿಗೂ ಬರ್ತೀರಲ್ಲ, ಇಲ್ಲ ಗುರು ಪೌರ್ಣಮಿ ಮಾತ್ರ ಬರ್ತೀರಾ?
ಹೌದು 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 ಗುರು ಪೌರ್ಣಿಮೆಗೆ ಮಾತ್ರ ಬರ್ತೀನಿ.
ಗುರು ಪೌರ್ಣಮಿ ಮಾತ್ರ.
ಆವಾಗ ಆವಾಗ ಗುರುವಾರ ದಿವಸ ನಮಗೆ ಫ್ರೀ ಮಾಡ್ಕೊಂಡು ಬಂದು ಹೋಗ್ತಾರೆ.
ಹೌದಾ?
ಹಾಂ, ನಾಗರಾಜ್ ಅಂತೇಳಿ.
ಓಕೆ, ತಮ್ಮ ಹೆಸರು? ಓಕೆ ಓಕೆ
ನಾವು ಇದೇ ಊರಿನವರು, ಕುಂಬಾರನಹಳ್ಳಿ ನಮ್ಮದು.
ಓಕೆ ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ, ನಾವು ಸಪ್ಪಳ್ಳಿ ಗ್ರಾಮದವರು.
ಓಕೆ,
ಇನ್ನು ಇವತ್ತು ನಮ್ಮ ದಕ್ಷಿಣ ಶಿರಡಿ ಅಂದ್ಬಿಟ್ಟೆ ಹೆಸರಾಗಿರೋ ನಮ್ಮ ಶಿರಡಿ ಸಾಯಿಬಾಬಾ ದೇವಸ್ಥಾನ ಇದು ಐದನೇ ವರ್ಷದ ಗುರುಪೌರ್ಣಮಿ ಆಚರಿಸ್ತಾ ಇದ್ದೀವಿ. ಭಕ್ತಾದಿಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇದಕ್ಕೆ ಎಲ್ಲ ಸಹಕಾರ ಇದೆ. ಇದೊಂದು ಟ್ರಸ್ಟಿ ಫಾರ್ಮ್ ಮಾಡಿಕೊಂಡು ಎಲ್ಲ ಟ್ರಸ್ಟ್ ಕಡೆಯಿಂದನೇ ಎಲ್ಲ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮೊದಲಿಗೆ ಈ ಈ ಬಡಾವಣೆಯ ಅಧ್ಯಕ್ಷರು ಮತ್ತು ಈ ಟ್ರಸ್ಟ್ನ ಅಧ್ಯಕ್ಷರಾದ ರಾಮಕೃಷ್ಣ ಸರ್ ಅವ್ರಿಗೆ ನಮ್ಮ ಸುತ್ತಮುತ್ತಲ ಗ್ರಾಮಗಳ ಪರವಾಗಿ ಧನ್ಯವಾದಗಳು ತಿಳಿಸ್ಬೇಕು. ಅವರು ಎಲ್ಲೋ ಆಂಧ್ರದಲ್ಲಿ ಹುಟ್ಟಿ ಇಲ್ಲಿ ಬಂದು ಸೇವೆ ಸಲ್ಲಿಸ್ತಾ ಇದ್ದಾರಲ್ಲ, ಅವ್ರಿಗೆ ನಾವು ನಮ್ಮ ಗ್ರ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಚಿರಋಣಿ ಆಗಿರಬೇಕು.
ಖಂಡಿತ.
ಈ ಥರ ದೇವಸ್ಥಾನ ಕಟ್ಟಿ ಇಷ್ಟು ಯಶಸ್ವಿಯಾಗಿ ಐದು ವರ್ಷದಿಂದ ನಮ್ಮ ಸಹಕಾರವನ್ನು ತಗೊಂಡು ಎಲ್ಲ ಸುತ್ತಮುತ್ತ ಗ್ರಾಮಸ್ಥರುಗಳ ಎಲ್ಲ ಸಹಕಾರ ತಗೊಂಡು ಇಷ್ಟು ಅಚ್ಚು ಅಚ್ಚುಕಟ್ಟಾಗಿ ಅವ್ರದ್ದು ಒಂದೇ ಒಂದು ಬೆಳಗ್ಗೆ ನಮಗೆ.